ಲಕ್ಷ್ಮಿ, ಮ್ಯಾಲೆ ಹತ್ತಿ ಏನ್ ಮಾಡತ್ತೀಯ ಹುಡುಗಿ? ಇಲ್ರಿ ಆಂಟಿ, ಇಲ್ಲಿ ಒಂದೆರಡು ಕನಗ್ಲು ಆಗಿದ್ದು ಕೇಳಾಕತ್ತಿದ್ದೆ ಮ್ಯಾಲೆ ಹತ್ತಿ. ಮಳಿ ಆಗೈತ್ ನೋಡು, ಹೊತ್ಕೊಂಡು ಬಿದ್ದ ಗಿದ್ದಿ ಇಳಿ ಕೆಳಗ.
ಏ ರಮಣಮೂರ್ತಿ, ನಾಯಿ ಮುಂಡಿದೆ, ಬೆಳಗ್ ಬೆಳಿಗ್ಗೆ ಒದ್ರಾಕ್ ಶುರು ಮಾಡಿದೆ ನೀನ? ನೆತ್ತಿ ಮೇಲೆ ಒಂದ್ ಛತ್ರಿ ಹಿಡ್ಕಿಲೆ ಬಿಟ್ಟೆ, ಹುಚ್ಚಿನ ವೈಕೊಂತಿ ಇಲ್ಲೇ. ಏನೋ ರಮಣಮೂರ್ತಿ, ನಾಯಿ ಮುಂಡಿದೆ, ಬ್ರೆಡ್ ಬೇಕಾ, ಬಿಸ್ಕಿಟ್ ಬೇಕಾ, ಮಾಂಸ ಬೇಕಾ, ಏನ್ ಬೇಕು ಹೇಳಿ ನಿಂಗೆ, ನಾಚ್ಕೋಬೇಡ. ಬ್ರೆಡ್ ಕೊಡ್ತೀನಿ, ಬಿಸ್ಕಿಟ್ ಕೊಡ್ತೀನಿ, ಚಿಕನ್ 65 ಕೊಡ್ತೀನಿ, ನೀ ಏನ್ ತಲೆ ಕೆಡ್ಸ್ಕೋಬೇಡ, ನಿಂಗೆ ಏನ್ ಬೇಕು ಕೇಳ.
ಛೀ ಛೀ.
ಇದು ಸಂಪ್ರದಾಯಸ್ಥರೋಣಿ ಅಂತ ನೀ ಏನು ತಲೆ ಕೆಡ್ಸ್ಕೋಬೇಡ, ನಿಂಗೆ ಏನ್ ಬೇಕು ಹೇಳ, ಎಲ್ಲ ತಂದು ಕೊಡ್ತೇನೆ ನಾ.
ರೀ ಮಿಸ್ಟರ್, ಏನ್ರಿ ಇದು?
ಕಣ್ ಕಾಣತ್ತಿಲ್ಲ ನಿಮ್ಗ? ನಾಯಿ ಇದು.
ಗೊತ್ತ್ರಿ ನಾಯಿ ಅಂತ, ಏನ್ ಬಯತ್ರಿ ನೀವು ಅದಕ್ಕ?
ರಮಣಮೂರ್ತಿ ನಾಯಿ ಮುಂಡಿದೆ ಅನ್ನತೇನಿ ಅಷ್ಟ.
ನಮ್ಮ ಅಪ್ಪನ ಹೆಸರಿಗೆ ಯಾಕ್ರಿ ಬಯತ್ರಿ? ನಿಮ್ ನಾಯಿ ನೀವು ಬೈಕೋರಿ.
ಅಯ್ಯೋ, ನಮ್ಮ ನಾಯಿಗೆ ನಾ ಬೈದ್ರೆ ನಿಮ್ಗೇನ್ ತ್ರಾಸ ಆತ್ರಿ? ಇದು ಒಳ್ಳೆ ಕತಿ ಆತಲ್ಲ.
ರಮಣ ಮೂರ್ತಿ ನಾಯಿ ಮುಂಡಿದೆ, ನಾಯಿ ಮುಂಡಿದೆ ಅಂತ ಪದೇ ಪದೇ ಯಾಕೆ ಬಯತ್ರಿ ನಮ್ಮ ಅಪ್ಪನ ಹೆಸರಿಗೆ?
ನಮ್ಮ ನಾಯಿ ಹೆಸರು ರಮಣಮೂರ್ತಿ ರೀ.
ನಂಗೆ ಗೊತ್ತ್ರಿ, ನಮ್ಮ ಅಪ್ಪನ್ ಬೈಬೇಕಂತನ ಬೇಕಂತ ಬೆಳಗ್ ಬೆಳಗ್ಗೆ ನಾಯಿ ಕರ್ಕೊಂಡ್ ಬಂದು ಇಲ್ಲಿ ಕಟ್ಟಿ ಭಯ ಕುಂತೀರೇನ?
ನಿಮ್ಮಪ್ಪ ನಾ ಯಾಕೆ ಬೈಲಿರಿ? ನಮ್ಮ ನಾಯಿ ಹೆಸರು ರಮಣಮೂರ್ತಿ, ಅದಕ್ಕೆ ಬೈಯಾಕತ್ತೇನಿ ಅಷ್ಟ ನಾನು.
ನಮ್ಮ ಅಪ್ಪನ ಹೆಸರಿಗೆ ಯಾಕ್ರಿ ಬೈತೀರಿ?
ನಾಯಿ ಹೆಸರು ರಮಣಮೂರ್ತಿ ಅಂತೇಳಿ ಚಂದ ಐತಿ ಅಂತೇಳಿ ಯಾರ ಇಟ್ಟಾರ ನೋಡ್ರಿ ನಿಮ್ಮಪ್ಪಗೂ ರಮಣಮೂರ್ತಿ ಅಂತೇಳಿ.
ಸಾಕ್, ಬಾಯ್ ಮುಚ್ಚ್ರಿ.
ಏನಮ್ಮ ಇದು, ಬೆಳಗ್ ಬೆಳಗ್ಗೆ ಏನ್ ಜಗಳ ಇದು ನಿಮ್ದ?
ನೋಡಪ್ಪ ಇವ, ಈ ನಾಯಿ ಕಟ್ಟಿಲ್ಲ ನಿಮ್ಮ ಹೆಸರು ಇಟ್ಟಿಟ್ಟು ಬಯಾತಾನ ಇದಕ್ಕ.
ಏನ, ಈ ಕಂತ್ರಿ ನಾಯಿಗೆ ನನ್ನ ಹೆಸರ್ಲೆ ಬಯಾಕತ್ತಾನ?
ಹೌದಪ್ಪ, ಬೆಳಗಿಂದ ಕಟ್ಟದಕ್ಕೆ ಬ್ರೆಡ್ ಬೇಕಾ, ಬಿಸ್ಕಿಟ್ ಬೇಕಾ, ಮಾಂಸ ಬೇಕಾ ಅಂತ ಹೇಳಿ ಮುದ್ದ ಮಾಡಾತಾನಿವ.
ಹೌದೇನೋ ಗಣೇಶ, ಅದಕ್ಕೆ ಯಾಕೆ ಹಂಗ ಬಯಾಕತ್ತಿ ನನ್ನ ಹೆಸರ್ಲೆ? ಅದು ಹೋಗಿ ಹೋಗಿ ಕಂತ್ರಿ ನಾಯಿಗೆ ನನ್ನ ಹೆಸರಿಟ್ಟಿಯಾ? ಛೇ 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 ಗಣೇಶ, ಮತ್ತೆ ನೀನ್ ಅಂಕಲ್ ಜೊತೆ ಜಗಳ ತಕೊಂಡ್ ಕುಂತೆ ಬೆಳಗ್ ಬೆಳಿಗ್ಗೆ. ಥೋ ಥೋ, ಎಷ್ಟು ಸಲ ಹೇಳ್ಬೇಕ, ಎಂಥ ಮಹಾನ್ ಪಂಡಿತ್ರವ್ರು, ಎಂಥ ವಿದ್ವಾಂಸರವ್ರು, ಅಂತಾರ್ ಜೊತೆ ಬೆಳಗ್ ಬೆಳಗ್ ಜಗಳ ತೆಗ್ದಿಯಾ ನೀನು? ಹಂಗ ಹಂಗ ದಬಾಯ್ಸ ಅವಂಗ. ಹೌದು, ಈ ನಾಯಿ ಎದಕ್ ತಗೊಂಬಂದಿ ಈಗ? ಇಷ್ಟು ವರ್ಷ ಆತ್ ನಾವ್ ಇಲ್ಲಿ ಬಾಡ್ಗಿಗಿದ್ದ, ಇವ್ರ ಮನೆಗಾದ್ರ ಅಷ್ಟ ಬಣ್ಣ ಹಚ್ಕೊಳತ್ತಾರ, ನಮ್ಮ ಮನೆಗೊಳಗ ಒಂದಿಟ್ಟು ಹೊಡಸ್ಬೇಕು ಬಣ್ಣನ ಇಲ್ಲ ಅಂತ. ಅದಕ್ಕೆ ಈ ನಾಯಿ ಇಲ್ಲೇ ಇರ್ತದ, ಅವ್ರ ಬಣ್ಣ ಹೊಡ್ಸೋ ಮಟ್ಟ ಈ ನಾಯಿ ಹೋಗಂಗಿಲ್ಲ. ಅಯ್ಯೋ, ಇಷ್ಟು ಸಣ್ಣ ವಿಷಯಕ್ಕೆ ಈ ನಾಯಿ ಕರ್ಕೊಂಬಂದ್ ಗಲಾಟೆ ಮಾಡತ್ತೀನಿ ಇಲ್ಲೇ. ನೀ ಅವ್ರ ಮನಿಗೆ ಹೋಗಿ, ನೋಡ್ರಿ ರಮಣಮೂರ್ತಿ, ನಿಮ್ಮ ಮನಿಗೂ ಹೊಡಸ್ಕೊಳತ್ರಿ, ಸ್ವಲ್ಪ ನಮ್ಮ ಮನಿಗೊಳಗೂ ಹೊಡೀರಿ ಬಣ್ಣ ಅಂದಿದ್ರ ಅವ್ರೇನ್ ಒಲ್ಲೆ ಅನ್ನಾಕ ಅವ್ರಿಗೇನ್ ಹುಚ್ಚ ನಾಯಿ ಕಡ್ದೈತೆ? ಅವ್ರೇನ್ ಹುಚ್ಚ ಮುಂಡೇದ?
ಇಲ್ಲಪ್ಪ, ನನ್ನ ಕಡೆ ರೊಕ್ಕನ ಇಲ್ಲ, ಎಲ್ಲಿಂದ ಹೊಡಸ್ಲಿ ನಾನು? ಹಂಗಾದ್ರ ಈ ನಾಯಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೈತಿ. ನನ್ನ ಮಾತು ಕೇಳ್ರಿ, ಸುಮ್ಮನೆ ಯಾಕೆ ಅವನ ಜೊತೆ ಜಗಳ ತೆಗಿತೀರಿ? ಒಂದಿಷ್ಟು ಸುಣ್ಣ ಬಣ್ಣ ಹೊಡ್ಸಾಕ ಒಪ್ಕೊಂಬಿಡ್ರಿ. ನಾಳೆ ನೋಡಿದ್ರೆ ನಿಮ್ ಬೀಗರು ಬರ್ತಾರ ರಾತ್ರಿ, ಸುಮ್ಮನೆ ಜಗಳ ಕಾಯ್ಕೊಂತ ಕುಂದಿರ್ತೀರಿ, ಅವ್ರ ಮುಂದೆ ಮನಸ್ತಾಪಕ್ಕವು. ಹೇಳುದು ಅರ್ಥ ಮಾಡ್ಕೋರಿ, ಒಪ್ಕೋರಿ ಕಂಡೀಷನಿಗೆ. ಇಲ್ಲಿ ಆ ತರ್ಕ್ಲಾಂಡಿ ನಾಯಿ ಕಟ್ಟಿ ಅದಕ್ಕೆ ರಮಣಮೂರ್ತಿ ರಮಣಮೂರ್ತಿ ಅನ್ನೋದು ಎಷ್ಟು ಚಂದ ಇರ್ತೈತಿ ನಿಮ್ ಬೀಗ್ರ ಮುಂದೆ. ನೀವ ಅರ್ಥ ಮಾಡ್ಕೋರಿ. ಹಾ, ಸರಿ, ನಾ ಈ ಕಂಡೀಷನಿಗೆ ಒಪ್ಕೊಂಡೇನಿ. ನಾ ಹೇಳಿಲ್ಲ ನಮ್ಮ ರಮಣಮೂರ್ತಿಗಳ ಮನಸ್ಸು ಭಾಳ ದೊಡ್ಡದು ಅಂತೇಳಿ? ಹಂಗಾದ್ರೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ ಈಗ ನಮ್ಮ ಮನೆಗೆ ಬಣ್ಣ ಹೊಡ್ಸಾಕ? ಇಲ್ಲಪ್ಪ, ನಾನು ಆ ಕಂಡೀಷನಿಗೆ ಒಪ್ಕೊಂಡಿಲ್ಲ. ಮತ್ತೆ ಯಾವ ಕಂಡೀಷನಿಗೆ ಒಪ್ಕೊಂಡಿರಿ? ನಮ್ಮ ಮನೆಗೂ ಸುಣ್ಣ ಬಣ್ಣ ಹೊಡೆಸ್ಬಾರ್ದು ಅಂತ ಹೇಳಿ ಆ ಕಂಡೀಷನಿಗೆ ಒಪ್ಕೊಂಡೇನಿ ಅಷ್ಟೆ. ಹೆಂಗೈತಿ ನನ್ನ ಐಡಿಯಾ? ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.